ನಮಸ್ಕಾರ ಸ್ನೇಹಿತರೆ, ಇಂದು ನಾವು ಮಾತನಾಡುವುದು ನಮ್ಮ ದೇಶದ ಹೆಮ್ಮೆ ಭಾರತೀಯ ಸೇನೆ ಬಗ್ಗೆ.
विश्व की पुकार है ये, भागवत का सार है कि युद्ध ही तो वीर का प्रमाण है।
ಇದು ಕೇವಲ ಒಂದು ಪಡೆ ಅಲ್ಲ, ಒಂದು ನಮ್ಮ ದೇಶದ ರಕ್ಷಣೆ ಗಡಿ. ಇದು ನಮ್ಮ ಇತಿಹಾಸ, ಶಕ್ತಿ, ತ್ಯಾಗ, ತಂತ್ರಜ್ಞಾನ, ಸೈನಿಕ ಜೀವನ ಎಲ್ಲವನ್ನು ತಿಳಿದುಕೊಳ್ಳೋಣ.
कौरवों की भीड़ हो या पांडवों का नीड़ हो, जो लड़ सका है वो ही तो महान है।
ಕೊನೆಗೂ ನಿಮ್ಮ ಹೃದಯದಲ್ಲೂ ದೇಶಭಕ್ತಿ ಉರಿಯಲಿ ಅನ್ನೋದೇ ನಮ್ಮ ಉದ್ದೇಶ.
जीत की हवस नहीं, किसी पे कोई वश नहीं, क्या जिंदगी है ठोकरों पे मार दो।
ಸೈನಿಕರಿಗೆ ನಾವೆಷ್ಟು ಹೊಗಳಿದರೂ ಸಾಲದು, ಏಕೆಂದರೆ ಅವರ ತ್ಯಾಗ ಮುಂದೆ ನಮ್ಮ ಮಾತು ಚಿಕ್ಕದಾಗಿ ತೋರುತ್ತದೆ. ಪ್ರಪಂಚದ ಎರಡನೇ ದೊಡ್ಡ ಸೇನೆ, ಒಂದು ಪಾಯಿಂಟ್ ನಾಲ್ಕು ಕೋಟಿ ಜನಶಕ್ತಿ, ಅಣ್ವಸ್ತ್ರ, ಬ್ರಹ್ಮೋಸ್ ಕ್ಷಿಪಣಿ, ಆಧುನಿಕ helicopter, tank, U N peace keeping ಫೋರ್ಸ್ನಲ್ಲಿ ದೊಡ್ಡ ಪಾತ್ರ.
मौत अंत है नहीं तो मौत से भी क्यों डरें, ये जाके आसमान में दहाड़ दो। आरंभ है प्रचंड बोले मस्तकों के झुंड, आज जंग की घड़ी की तुम गुहार दो।
ಭಾರತೀಯ ಸೇನೆ ಎಂದರೆ ಕೇವಲ ಶಸ್ತ್ರಾಸ್ತ್ರವಲ್ಲ, ಇದು ಶೌರ್ಯ, ಧೈರ್ಯ, ತ್ಯಾಗ ಪ್ರತೀಕ.
आन बान शान या की जान का हो दान, आज ये धनुष के बाण पे उतार दो।
ನಮ್ಮ ಭಾರತ ಸೇನೆ ಇಂದು ಕೇವಲ ಒಂದು ಪಡೆ ಅಲ್ಲ, ಇದು ನೂರ ನಲವತ್ತು ಕೋಟಿ ಜನರ ಕನಸಿನ ಕಾವಲುಗಾರ. ನಾವು ಮಾತನಾಡಬಹುದಾದ ದೊಡ್ಡ ಸಹಾಯ ಅಂದರೆ ದೇಶವನ್ನು ಪ್ರೀತಿಸುವುದು, ಗೌರವಿಸುವುದು, ಒಗ್ಗಟ್ಟಿನಿಂದ ಬದುಕುವುದು.
आरंभ है प्रचंड।
ಒಂದು ಮಾತು ನೆನಪಿನಲ್ಲಿಡಿ, ನೀವು ಹುಟ್ಟಿದ ನೆಲ ನಿನ್ನ ದೇಶ. ಅದಕ್ಕಿಂತ ದೊಡ್ಡದಾದ ಯಾವುದೂ ಇಲ್ಲ, ಅದಕ್ಕಿಂತ ಬಲವಾದದ್ದು ಯಾವುದೂ ಇಲ್ಲ. ಜೈ ಹಿಂದ್.